Hello, good morning. ನಾನೀಗ ಒಂದು ಚೌಳಿಕಾಯಿ ಕಾಯಿ ಪಲ್ಯವನ್ನು ಮಾಡ್ತೀನಿ. ಹೇಗೆ ಮಾಡ್ತೀನಿ ಅಂತ ನೀವು ಕೂಡ ನೋಡಿ. ತುಂಬ ಲೈಟು ಸ್ವಲ್ಪ ಇದು ಬರುತ್ತೆ, ನಾನು ಬಂದ್ ಮಾಡಿ ಮಾಡೋದು, ಅದು ಕ್ಲೀನ್ ಬರಲ್ಲ. ಸ್ಟಿಕ್ಕರ್ ಹೋಯಿತು ಮುಖ ತೊಳೆಯುವಾಗ, ಏನು ಅನ್ಕೋಬೇಡಿ, ಇಡ್ತೀನಿ ಈಗ. ಈಗ ಚೌಳಿಕಾಯಿ ಪಲ್ಯವನ್ನು ಮಾಡ್ತೀನಿ. ನಾನು ಹೇಗೆ ಮಾಡ್ತೀನಿ, ಚೌಳಿಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದೆರಡು ಬಟಾಟೆಯನ್ನು ಇಟ್ಕೊಂಡಿದ್ದೀನಿ, ನೀರಲ್ಲಿ ಹಾಕಿಟ್ಟಿದ್ದೀನಿ. ಹಾಗೆ ಒಂದು ಎರಡು ಟೊಮೆಟೊ, ಒಂದು ಈರುಳ್ಳಿ, ಮತ್ತು ಧನಿಯಾ ಪೌಡ್ರು, ಮಿರ್ಚಿ ಪೌಡ್ರು, ಹಲ್ದಿ ಪೌಡ್ರು, ರುಚಿಗೆ ತಕ್ಕ ಉಪ್ಪು, ಎಣ್ಣೆ ಮತ್ತು ಈಗ ಬೆಳ್ಳುಳ್ಳಿ, ಶುಂಠಿ ಆ್ಯಂಡ್ ಕಾಯಿ ಮೆಣಸಿದ್ದು ಪೇಸ್ಟ್ ಮಾಡಿ ಹಾಕೋದು. ಬೆಳ್ಳುಳ್ಳಿ ಹಾಕಿದ್ದೀನಿ, ಶುಂಠಿ ಹಾಕಿದ್ದೀನಿ, ಕಾಯಿ ಮೆಣಸು ಹಾಕ್ತೀನಿ. ಇದನ್ನು ಕುಟ್ಟಿ ಒಗ್ಗರಣೆ ಮಾಡಲಿಕ್ಕೆ ಯಾವುದಕ್ಕೆ ಒಂದು ಎರಡು ಕಾಯಿ ಮೆಣಸು ಹಾಕಿದ್ದೀನಿ. ನಿಮಗೆ ಬೇಕಾದರೆ ಹೆಚ್ಚು ಹೆಚ್ಚು ಕೂಡ ಹಾಕ್ಬೋದು. ಇದನ್ನು ಕುಟ್ಟಿ ಪೇಸ್ಟ್ ಮಾಡುವ, ಪೇಸ್ಟ್ ಮಾಡ್ಕೊಂಡು ಬರ್ತೀನಿ. ಅದಕ್ಕೆ ಎಣ್ಣೆ ಹಾಕ್ತೀನಿ. ನಾನು ಆವಾಗಲೇ ಇಟ್ಟಿದ್ದೀನಿ, ಬಿಸಿ ಆಗಿದೆ ಅದು. ನಾನು ರಪ್ಪ ರಪ್ಪ ಮಾಡಬೇಕೀಗ. ಸ್ವಲ್ಪ ಎಣ್ಣೆ ಜಾಸ್ತಿ ಚೌಳಿಕಾಯಿಗೆ. ಇನ್ನು ನೀವು ಯಾವ ಥರ ಮಾಡ್ತೀರಂತ ನಮಗೆ ಹೇಳಿ. ಸಾಸಿವೆ ಹಾಕಿದ್ದೀನಿ, ಜೀರಾ ಹಾಕಿದ್ದೀನಿ, ಜೀರಾ ಮತ್ತು ಸಾಸಿವೆ. ಇದು ತುಂಬ ಲೇಟ್ ಆಯಿತು ಇವಾಗ, ಮಕ್ಕಳು ಎದ್ದೇ ಇರಲಿಲ್ಲ. ಕರಿಬೇವು ಹಾಕಿದ್ದೀನಿ. ಇವಾಗ ನಾವು ಕುಟ್ಟಿ ಇದು ಮಾಡಿದ್ದು ಬೆಳ್ಳುಳ್ಳಿ, ಶುಂಠಿ ಆ್ಯಂಡ್ ಕಾಯಿ ಮೆಣಸಿದ್ದು ಪೇಸ್ಟ್ ಹಾಕ್ತೀನಿ. ಬೆಳ್ಳುಳ್ಳಿ, ಶುಂಠಿ, ಕಾಯಿ ಮೆಣಸಿದ್ದು ಸ್ವಲ್ಪ ಸಾಂಬಾರಿಗೆ ಹಾಕ್ತೀನಿ. ಸ್ವಲ್ಪ ಇಷ್ಟು, ಸ್ವಲ್ಪ ಸಾಂಬಾರಿಗೆ ಸಾಕು. ನೋಡಿ, ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡುವ. ಕೆಲವರು ಎಂತ ಗೊತ್ತಾ, ಚೌಳಿಯನ್ನು ಫಸ್ಟೇ ಫ್ರೈ ಮಾಡ್ತಾರೆ. ನಾನು ಮಾಡಲ್ಲ, ಒಟ್ಟಿಗೆ ಮಾಡ್ತೀನಿ ಅಂತ. ಈರುಳ್ಳಿ ಹಾಕ್ತೀನಿ. ಈರುಳ್ಳಿಯನ್ನು ಮಾತ್ರ ನಾವು ಚೆನ್ನಾಗಿ ಫ್ರೈ ಮಾಡಬೇಕಂತ ಏನಿಲ್ಲ. ನಾನು ಚೌಳಿಯಲ್ಲಿ ಒಟ್ಟಿಗೆ ಅದು ಬೇಯುತ್ತೆ, ಚೌಳಿ ಒಟ್ಟಿಗೆ ಬೇಯುತ್ತೆ ಅದು. ಚೌಳಿ ಮತ್ತು ಬಟಾಟೆ ಒಟ್ಟಿಗೆ ಬೇಯುತ್ತೆ ಈರುಳ್ಳಿ. ಸ್ವಲ್ಪ ಅಷ್ಟೇ ಫ್ರೈ ಮಾಡಿದರೆ ಸಾಕು. ಹೆಚ್ಚು ಫ್ರೈ ಆಗಬೇಕಂತ ಏನಿಲ್ಲ. ಇವಾಗ ನಾನು ಚೌಳಿ ಹಾಕ್ತೀನಿ, ಚೆನ್ನಾಗಿ ತೊಳ್ಕೊಂಡು ಇಡ್ತೀನಿ. ಮತ್ತು ಬಟಾಟೆ ಒಟ್ಟಿಗೆ ಹಾಕಿ ಫ್ರೈ ಮಾಡ್ತೀನಿ. ಈಗ ಚೆನ್ನಾಗಿ ಫ್ರೈ ಮಾಡುವ ಚೌಳಿಯನ್ನು. ನನ್ನ ಮಗ ಬೇಕಂತ ಅಂದ, ನನಗೆ ಇಷ್ಟ ಇಲ್ಲ ಇದು. ಅವನಿಗೆ ಬೇಕೆ ಅಮ್ಮ, ಸ್ವಲ್ಪ ತಗೋ ಅಮ್ಮ ತಗೋ ಅಮ್ಮ ಅಂದ. ಇದು ಸ್ವಲ್ಪ ಬೇಯಲಿಕ್ಕೆ ತಕ್ಕ ಉಪ್ಪನ್ನು ಹಾಕಿಡುವ.
ಇದನ್ನು ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಸ್ವಲ್ಪ ಸ್ವಲ್ಪ ಉಪ್ಪು ಹಾಕುವ, ಹೆಚ್ಚು ಹಾಕಬೇಡಿ, ಮತ್ತು ಉಪ್ಪು ಬಿಡುತ್ತೆ ಅದು. ಸ್ವಲ್ಪ ಒಂದು 5 ನಿಮಿಷ ಹಾಗೇನೆ ಬೇಯಲಿ. 5 ನಿಮಿಷ ಎಣ್ಣೆಯಲ್ಲೇ ಬೇಯಲಿ. ಹಳದಿ ಹಾಕ್ತೀನಿ, ಹಳದಿ ಹಾಕಿ ಬೇಯಿಸುವ, ಹಳದಿ ಹಾಕಿ ಬೇಯಿಸುವ. ಹಳದಿ ಹಾಕಿ ಹಳದಿ ಮತ್ತು ಉಪ್ಪು ಹಾಕಿ ಬೇಯಿದ್ರೆ ಬೇಗ ಬೇಯುತ್ತೆ. ಟೊಮೆಟೊ ಕೂಡ ಹಾಕ್ತೀನಿ, ಕೆಲವರು ಟೊಮೆಟೊ ಹಾಕಲ್ಲ, ನಾನು ಇವಾಗನೇ ಹಾಕ್ತೀನಿ ನೋಡಿ, ಮಧ್ಯದಲ್ಲೇ ಹಾಕ್ತೀನಿ ನಾನು. ಟೊಮೆಟೊ ಮಗ ಇದ್ದ, ಟೊಮೆಟೊ ಹಾಕಿ ಬೇಯಲಿಕ್ಕೆ ಇಡ್ತೀನಿ. ನೀವು ಹೇಗೆ ಮಾಡ್ತೀರೋ ನಂಗೆ ಗೊತ್ತಿಲ್ಲ. ಇದನ್ನು ಬಾಯಿ ಮುಚ್ಚಿ ಇಡುವ, ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ, ಎಣ್ಣೆಯಲ್ಲಿ ಫ್ರೈ ಆಗಲಿ. ಬೇಯಲಿ, 90% ಬೇಯಬೇಕು. ಆವಾಗ ಮಸಾಲೆ ಎಲ್ಲ ಹಾಕಬೇಕು, ಖಾರ ಹಾಕಬೇಕು. ಈಗ ನಾನು ಸ್ವಲ್ಪ ನೀರು ಹಾಕಿ ಬೇಯಿಸ್ತೀನಿ. ಎಣ್ಣೆಯಲ್ಲಿ ಫ್ರೈ ಆಯಿತು, ನೀರು ಹಾಕಿ ಬಾಯಿ ಮುಚ್ಚಿ ಇಡ್ತೀನಿ. ನೀರು ಹಾಕಿ ಬಾಯಿ ಮುಚ್ಚಿಡ್ತೀನಿ. ಬಾಯಿ ಮುಚ್ಚಿ ಬೇಯಿಸಬೇಕು, ತುಂಬ ಚೆನ್ನಾಗಿ ಬೇಯ್ತದೆ. ಅಲ್ಲಿವರೆಗೆ ನನ್ನ ಬೇರೆ ಕೆಲಸವನ್ನು ಮಾಡ್ತೀನಿ. ನಾನಿಲ್ಲಿ ಮಾಡ್ತೀನಿ. ಓ, ನೀರೆಲ್ಲ ಇದು ಆಯಿತು ನೋಡಿ, ಬೆಂದಿದೆ ಬಟಾಟೆ ಎಲ್ಲ. ಓ, ಬೆಂದಿದೆ ಬೆಂದಿದೆ ಬೆಂದಿದೆ. ಈಗ ನಾನು ಇದಕ್ಕೆ ಅಚ್ಚ ಖಾರದ ಪುಡಿ ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಧನಿಯಾ ಪೌಡ್ರು ಆದಮೇಲೆ ನಾನು ಸ್ವಲ್ಪ ಗರಂ ಮಸಾಲೆ ಹಾಕ್ತೀನಿ, ನಿಮ್ಮ ಇಷ್ಟ, ನಾನು ಸ್ವಲ್ಪ ಹಾಕ್ತೀನಿ. ಏಯ್ ಏಯ್ ಸ್ವಲ್ಪ ಗರಂ ಮಸಾಲೆನೂ ಹಾಕ್ತೀನಿ. ಹಾಕಿ ಸ್ವಲ್ಪ ಇದು ಮಾಡ್ತೀನಿ, ಮಿಕ್ಸ್ ಮಾಡ್ತೀನಿ. ಇನ್ನು ಸ್ವಲ್ಪ ಇದು ಮಸಾಲೆ ಎಲ್ಲ ಫ್ರೈ ಆಗಬೇಕು. ಹೆಚ್ಚು ಖಾರ ಮಾಡಲ್ಲ, ಮಗ ತಿನ್ನಲ್ಲ. ಅದಕ್ಕೆ ಬಟಾಟೆ ಬೆಂದಿದೆ. ಹೆಚ್ಚು ಚೌಳಿಕಾಯಿ ಕೂಡ ಬೇಯಬಾರ್ದು, ಚೆನ್ನಾಗಿರಲ್ಲ. ಹಾಂ, ಅಕ್ಕಿ ಎಲ್ಲ ಸರಿ ಉಂಟು. ಇದು ಮಾಡುವಾಗನೇ ಮಾಡಿದರೆ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿ ಬಂದಿದೆ. ಸ್ವಲ್ಪ ಮೀಡಿಯಮ್ ಉರಿಯಲ್ಲಿ ನಾನು ಬೇಯಿಸ್ತೀನಿ, ಮೀಡಿಯಮ್ಮಲ್ಲಿ. ಮತ್ತು ಅದು ಆಯಿತು ಅಂತ ಅನ್ಕೊ. ನೋಡಿ, ಬೆಂದಿದೆ, ನೀರಿನ ಪಸೆ ಎಲ್ಲ ಹೋಯಿತು, ಚೆನ್ನಾಗಿ ಆಗಿದೆ ಪಲ್ಯ. ಅಂದರೆ ಸೂಪರ್ ಪಲ್ಯ. ನೋಡಿ, ನೀರಿನ ಪಸೆ ಇಲ್ಲ, ಸ್ವಲ್ಪನೂ ಇಲ್ಲ ನೀರಿನ ಪಸೆ. ಇವಾಗ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನಾನು ಸ್ವಲ್ಪ ಜಾಸ್ತಿ ಹಾಕೋದು ಗೊತ್ತಲ್ವ ನಿಮಗೆ. ನಂಗೆ ಕೊತ್ತಂಬರಿ ಸೊಪ್ಪಲ್ಲಿ ತಿನ್ನಲಿಕ್ಕೆ ಸಿಕ್ಕಿದ್ರೆ ತುಂಬ ಇಷ್ಟ ನನಗೆ. ನಾನು ಯಾವಾಗಲೂ ಇದೇ ಥರ ಪಲ್ಯ ಎಲ್ಲ ಮಾಡೋದು. ಇದಲ್ಲ, ಇದು ಚೌಳಿಕಾಯಿ ನಾನು ಇದೇ ಮಾಡೋದು. ಇನ್ನೊಂದು ಸರ್ತಿ ಮಾಡ್ತೀನಿ, ಅದು ಫಸ್ಟೇ ಫ್ರೈ ಮಾಡಿ ಮಾಡ್ತಾರೆ. ಇದು ಚೆನ್ನಾಗಿ ಆಯಿತು, ತುಂಬ ಚೆನ್ನಾಗಿ ಆಯಿತು ಇದು. ಇಲ್ಲಿಗೆ ಗ್ಯಾಸ್ ಬಂದ್ ಮಾಡುವ. ನೋಡಿದಿರಲ್ವಾ ನಾನು ಮಾಡಿದ ಚೌಳಿಕಾಯಿ ಪಲ್ಯವನ್ನು ನೋಡಿದಿರಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಇದೇ ಥರ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಟೇಸ್ಟಿ ಟೇಸ್ಟಿ ಚೌಳಿಕಾಯಿ ಪಲ್ಯ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ಸ್ವಲ್ಪ ಕತ್ತಲೆ ಜಾಸ್ತಿ ಅಡಿಗೆ ಮನೆಯಲ್ಲಿ, ಆ ಕಡೆ ಎಲ್ಲ ತುಂಬ ಚೆನ್ನಾಗಿ ಇರುತ್ತೆ. ತುಂಬ ಆಯಿತು, ಚೌಳಿಕಾಯಿ ಪಲ್ಯ ಆಯಿತು, ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನು ಕೂಡ ನನ್ನ ಮಗನಿಗೋಸ್ಕರ ಮಾಡಿದ್ದು, ಮಗ ತಿಂತಾನಂತ ಗೊತ್ತಿಲ್ಲ ನನಗೆ. ಚೌಳಿಕಾಯಿ ಪಲ್ಯ ಮತ್ತು ಇದು ಸಾರು ಸಾಂಬಾರು, ಸೊಪ್ಪು ಸಾಂಬಾರನ್ನು ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ ತನಕ ಅಲ್ಲಿವರೆಗೆ bye bye, take care, bye bye. ಆದಷ್ಟು ವಿಡಿಯೋವನ್ನು ಶೇರ್ ಮಾಡಲಿಕ್ಕೆ ನೋಡಿ. ನನ್ನ ವಿಡಿಯೋವನ್ನು ನೋಡಿ ಕಮೆಂಟ್ ಹಾಕಿ. ನಿಮ್ಮ ವಿಡಿಯೋಗೆ ಖಂಡಿತ ನನ್ನ ಬೆಂಬಲ ಇದ್ದೇ ಇರುತ್ತೆ. ಆ ಬೆಂಬಲ ಯಾವತ್ತೂ ನಾನು ಇದು ಮಾಡೋದಿಲ್ಲ. ಫುಲ್ ವಿಡಿಯೋ ನೋಡಿ, ಫುಲ್ ವಾಚ್ ಮಾಡಿ. ನಾನು ಕೂಡ ಫುಲ್ ವಾಚ್ ಮಾಡಿ ನಿಮ್ಮ ವಿಡಿಯೋಗೆ ಕಮೆಂಟ್ ಹಾಕ್ತೀನಿ ಖಂಡಿತವಾಗಲೂ. ನಾನು ಯಾವತ್ತೂ ಇದು ಅರ್ಧಂಬರ್ಧ ವಿಡಿಯೋ ನೋಡೋದಾದರೆ ಆ ಚಾನಲಿಗೆ ಹೋಗೋದೇ ಇಲ್ಲ. ನಾನು ಫುಲ್ ವಿಡಿಯೋ ನೋಡಿಯೇ ನಾನು ಬರೋದು. ಹಾಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ನಿಮಗೆ ಒಂದು ಲೈಕ್ ಶೇರ್ ಮಾಡಿ, ಆಯಿತಾ? Thank you, bye bye, thank you for watching, bye.